ಪಿಂಚಣಿದಾರರಿಗೆ ಹಾಗೂ ಖಾಸಗಿ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಪಿಎಫ್ದಾರರಿಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಮೇಲಿನ ಈ ಎಲ್ಲ ಖಾತೆದಾರರ ನಿವೃತ್ತಿಯ ನಂತರದ ಹಣವನ್ನು ಮತ್ತು ಇತರ ಸೇವೆಯನ್ನು ಸುಲಭವಾಗಿ ಹಾಗೂ ತ್ವರಿತವಾಗಿ ದೊರೆಯುವಂತೆ ಮಾಡಲು ಇಪಿಎಫ್ನಲ್ಲಿ ಹೊಸ ಬದಲಾವಣೆ ಮಾಡಲಾಗಿದೆ. ಇದರಿಂದ ಕೋಟ್ಯಂತರ ಪಿಂಚಣಿದಾರರಿಗೆ ಬಹಳ ಅನುಕೂಲವಾಗಲಿದ್ದು, ಯಾವುದೇ ತೊಡಕಿಲ್ಲದೆ ತಮ್ಮ ಸೇವಾ ನಿವೃತ್ತಿಯ ನಂತರ ಜಮಾ ಮೊತ್ತವನ್ನು ಸುಲಭವಾಗಿ ಪಡೆಯಬಹುದಾಗಿದೆ. ಹೌದು, ಇ ಪಿ ಎಫ್ ಒ ತ್ರೀ ಹೊಸ ಆವೃತ್ತಿ ಬರಲಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಶೀಘ್ರದಲ್ಲೇ ಇ ಪಿ ಎಫ್ ಒ ತ್ರೀನ ಹೊಸ ಆವೃತ್ತಿಯ ಸೇವೆಯನ್ನು ಪ್ರಾರಂಭಿಸಲಿದೆ. ಈ ಹೊಸ ಆವೃತ್ತಿಯ ಸೇವೆಗಳು ಲಭ್ಯವಾದರೆ ಇ ಪಿ ಎಫ್ ಸದಸ್ಯರ ಎಲ್ಲ ತೊಂದರೆಗಳು ಕೊನೆಗೊಳ್ಳುತ್ತವೆ. ಏಕೆಂದರೆ ಈ ಎಲ್ಲ ಇ ಪಿ ಎಫ್ ಸೇವೆಗಳನ್ನು ಸುಲಭವಾಗಿ ಮತ್ತು ತ್ವರಿತವಾಗಿ ಪ್ರವೇಶಿಸಬಹುದು. ಇದಲ್ಲದೆ ಹೊಸ ಆವೃತ್ತಿಯೊಂದಿಗೆ ಎ ಟಿ ಎಂಗಳ ಮೂಲಕ ಪಿ ಎಫ್ ಖಾತೆಗಳಿಂದ ಹಣವನ್ನು ಹಿಂಪಡೆಯಬಹುದು. ಕೇಂದ್ರ ಸರ್ಕಾರ ಈಗಾಗಲೇ ಈ ಹೊಸ ತ್ರೀ ಆವೃತ್ತಿಯನ್ನು ಘೋಷಿಸಿದೆ. ಈಗಾಗಲೇ E P F O three ಎಂದರೇನು ಎಂದು ಇಲ್ಲಿ ತಿಳಿದುಕೊಳ್ಳೋಣ. ಈ ಹೊಸ ಡಿಜಿಟಲ್ ವ್ಯವಸ್ಥೆ ಪಿಎಫ್ನಿಂದ ವೇಗವಾಗಿ ಹಣವನ್ನು ಹಿಂಪಡೆಯಲು ಡೇಟಾ ನವೀಕರಣವನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ಪಿಎಫ್ ಕ್ಲೈಮ್ ಪ್ರಕ್ರಿಯೆಯನ್ನು ಮೊದಲಿಗಿಂತ ವೇಗವಾಗಿ ಪೂರ್ಣಗೊಳ್ಳುತ್ತದೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವೀಯ ಅವರ ಪ್ರಕಾರ ಇ ಪಿ ಎಫ್ ಒನ್ ಹೊಸ ಆವೃತ್ತಿಯ ಮೇ ಅಥವಾ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಿಸಲಾಗುವುದು. ಈ ಡಿಜಿಟಲ್ ಅಪ್ಗ್ರೇಡ್ನಿಂದ ಒಂಬತ್ತು ಕೋಟಿಗೂ ಹೆಚ್ಚು ಪಿಎಫ್ ಖಾತೆದಾರರು ನೇರವಾಗಿ ಪ್ರಯೋಜನ ಪಡೆಯಲಿದ್ದಾರೆ. ಪಿಎಫ್ ಉದ್ಯೋಗಿಗಳು ತಮ್ಮ ಬ್ಯಾಲೆನ್ಸ್ ಪರಿಶೀಲಿಸಲು ಬಯಸಿದರೆ ಅವರು ಉಮಂಗ್ ಅಪ್ಲಿಕೇಶನ್ ಅಥವಾ ಮಿಸ್ಡ್ ಕಾಲ್ ಮತ್ತು ಎಸ್ಎಂಎಸ್ ವಿಧಾನದ ಮೂಲಕ ಸುಲಭವಾಗಿ ಕಂಡುಹಿಡಿಯಬಹುದು. ಪಿಎಫ್ ಸದಸ್ಯರಿಗೆ ಲಭ್ಯವಿರುವ ಪ್ರಯೋಜನಗಳು: ಆಟೋಕ್ಲೇಮ್ ಸೆಟ್ಲ್ಮೆಂಟ್, ಇನ್ನು ಮುಂದೆ ದೀರ್ಘ ಫಾರ್ಮ್ಗಳನ್ನು ಭರ್ತಿ ಮಾಡಬೇಕಾಗಿಲ್ಲ ಅಥವಾ ಇ ಪಿ ಎಫ್ ಒ ಕಚೇರಿಗೆ ಅಲೆದಾಡಬೇಕಾಗಿಲ್ಲ. ಎ ಟಿ ಎಂನಿಂದ ಹಣ ಹಿಂಪಡೆಯುವಿಕೆ, ಶೀಘ್ರದಲ್ಲೇ ಇ ಪಿ ಎಫ್ ಎ ಟಿ ಎಂಗಳಿಂದಲೂ ಪಿ ಎಫ್ ಹಣವನ್ನು ಹಿಂಪಡೆಯಬಹುದು. ಡಿಜಿಟಲ್ ತಿದ್ದುಪಡಿ, ಈಗ ನೀವು ಒ ಟಿ ಪಿ ಪರಿಶೀಲನೆಯ ಮೂಲಕ ನಿಮ್ಮ ಡೇಟಾವನ್ನು ಆನ್ಲೈನ್ನಲ್ಲೇ ನವೀಕರಿಸಬಹುದು. ವೇಗದ ಪ್ರಕ್ರಿಯೆ, ಸಮಯವನ್ನು ಉಳಿಸಲು ಮತ್ತು ಎಲ್ಲ ಸೇವೆಗಳನ್ನು ವೇಗವಾಗಿ ಪೂರ್ಣಗೊಳಿಸಲು ಡಿಜಿಟಲ್ I T ವ್ಯವಸ್ಥೆಯನ್ನು ಸಂಯೋಜಿಸಲಾಗಿದೆ. ಆದರೂ ಕೇಂದ್ರ ಸರ್ಕಾರವು ಪಿಎಫ್ ಉದ್ಯೋಗಿಗಳಿಗೆ ವಾರ್ಷಿಕವಾಗಿ ಬಡ್ಡಿ ಮೊತ್ತವನ್ನು ಒದಗಿಸುತ್ತದೆ. ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷಕ್ಕೆ ಬಡ್ಡಿಯನ್ನು ಘೋಷಿಸಿದೆ. ಈಗಾಗಲೇ ಜಾರಿಗೆ ತರಲಾದ ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆಯಿಂದ ಎಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಇದು ದೇಶದಾದ್ಯಂತ ಯಾವುದೇ ಬ್ಯಾಂಕ್ ಖಾತೆಯಲ್ಲಿ ಪಿಂಚಣಿ ಪಡೆಯುವ ಸೌಲಭ್ಯವನ್ನು ಒದಗಿಸುತ್ತದೆ. ಸಚಿವ ಮಾಂಡವೀಯ ಪ್ರಕಾರ ಇಪಿಎಫ್ ರೂಪಾಯಿ ಇದು ಇಪ್ಪತ್ತೇಳು ಲಕ್ಷ ಕೋಟಿ ನಿಧಿಯನ್ನು ಹೊಂದಿದೆ. ಪಿಎಫ್ ಖಾತೆದಾರರಿಗೆ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ದರವನ್ನು ನೀಡುತ್ತದೆ. ಮೊದಲಿನಂತೆ ಇನ್ನು ಮುಂದೆ ಪ್ರಾದೇಶಿಕ ಬ್ಯಾಂಕುಗಳಲ್ಲಿ ಮಾತ್ರ ಖಾತೆಗಳನ್ನು ಹೊಂದಿರುವುದು ಅನಿವಾರ್ಯವಲ್ಲ.
ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಇಎಸ್ಐಸಿಯನ್ನು ಆಯುಷ್ಮಾನ್ ಭಾರತ ಯೋಜನೆಯೊಂದಿಗೆ ಸಂಯೋಜಿಸಲಾಗಿದೆ. ಹೀಗಾಗಿ ನೌಕರರು ಮತ್ತು ಪಿಂಚಣಿದಾರರು ಪಟ್ಟಿ ಮಾಡಲಾದ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನು ಕೂಡ ಪಡೆಯಬಹುದು. ಇದರ ಜೊತೆಗೆ ಖಾಸಗಿ ದತ್ತಿ ಆಸ್ಪತ್ರೆಗಳನ್ನು ಸಹ ಈ ಸಂಯೋಜಿತ ವ್ಯವಸ್ಥೆಯಲ್ಲಿ ಸೇರಿಸಲಾಗುವುದು. ಇಪಿಎಫ್ಒ ತ್ರೀ ಕೇವಲ ತಾಂತ್ರಿಕ ನವೀಕರಣವಲ್ಲ, ಇದು ಕೋಟ್ಯಂತರ ಉದ್ಯೋಗಿಗಳಿಗೆ ಅದ್ಭುತ ಕೊಡುಗೆಯಾಗಿದೆ. ಇನ್ನು ಮುಂದೆ ಪಿಎಫ್ ಹಣವನ್ನು ಹಿಂಪಡೆಯುವುದರಿಂದ ಹಿಡಿದು ಪಿಂಚಣಿ ಮತ್ತು ಆರೋಗ್ಯ ಸೇವೆ ಪಡೆಯುವವರಿಗೆ ಎಲ್ಲವನ್ನು ತ್ವರಿತವಾಗಿ, ಪಾರದರ್ಶಕವಾಗಿ ಮತ್ತು ಸುಲಭವಾಗಿ ಕೈಗೆಟಕುವಂತೆ ಮಾಡಲಾಗುತ್ತಿದೆ. ಪಿಎಫ್ಗೆ ಸಂಬಂಧಪಟ್ಟಂತಹ ಹಾಗೂ ಪಿಂಚಣಿದಾರರ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.